ಎಮ್ಮಿ
ಹ್ಮ್
ಆತವಿಲ್ಲ ಚಂದ ಇಡಿ, ನಿಂತಿಡಿ, ಹೋಗ್ಬೇಡ, ನಿಂದ್ರ. ಹ್ಮ್ ಪೂರ ಅಲ್ತಾನ ಇಡಿ. ಸ್ನೇಹ ಇಡ, ವಿಡಿಯೋ ಮಾಡಕ್ ಬರ್ತಿಲ್ಲ.
ಹ್ಮ್
ಹೋರ್ರಿ, ಟೈಮ್ ನಾಲ್ಕು ಆಗಿರ್ಬೇಕಂತ. ಏ ನಿಂದ್ರ, ಗಾಡಿ ಬತ್ತ.
ಅಲ್ಲೇ ಹತ್ತದಂಟಿ.
ಹ್ಮ್ ಹ್ಮ್ ಕಟ್ ಮಾಡ್. ಬಾ, ಬಿಡ ಬಿಡ, ಬಾಯ್.
ಹಾ, ಸೋಲಾಪುರ್. ಹಾ ಹಾ, ನಾಗೂರ್,
छत्रपति कभी झुका नहीं,
ಹೆಬ್ಬಾಳ ಇವ್ರ ಮನಿ.
छत्रपति कभी झुका नहीं। ಹಾಯ್. ಏನು
ಆ ನಾಯಿ ಮಕ್ಕೊಂಡದ್ ನೋಡಲ್ಲಿ, ಇಲ್ಲಿ ಇಲ್ಲಿ
ಪಿಟ್ಬುಲ್ ಅದು, ಪಿಟ್ಬುಲ್ ಅದು
ಜೂಮ್ ಮಾಡಿ ತೋರಿಸ್.
ನೋಡಿಲಿ.
ಕಿಂಗ್ ಕಾಂಗ್ dog, king Kong dog ಅದು.
ನೋಡ್ರಿ ಅಲ್ಲಿ ನಾಯಿ ಹೆಂಗ್ ಮುಕ್ಕೊಂಡದ.
ಅದು king Kong dog, king Kong dog ಅದು.
ಯಮ್ಮಿ ಕಾಯೋ ನಾಯಿ ಅದು.
ಎಮ್ಮೆ ಬೆಲೆ.
ನರ್ಬೆಂಚಾಗು ಹೋದವಾ ನೀ ಈಗ ಮುಂಜೆ ಹೆಂಗೈತ್ ನೋಡು, ಹಂಗ ನರ್ಬೆಂಚಾಗು ಹತ್ತಿತ್ ನಮ್ ಬೆನ್ನ. ನಾವ್ ಬರೇ ಹಿಂಗ್ ಕುರಿ ಮರಿ ಕೈ ಹಚ್ಚಾಕತ್ತೀವಿ, ಅಷ್ಟ ಬಂದೇ ಬಿಡ್ತಾ ಹಡ್ರಕ್ಕ ನಂಗ.
ಕುರಿ ಮರಿ ನಾಯಿಗೆ ಬೆಕ್ಕ.
ಹ್ಮ್
ಪಿಂಕ್ ಇರ್ತಾವಲ್ಲ ಅದು.
ನೋಡ್ರಿ ಫ್ರೆಂಡ್ಸ್, ನಮ್ಮ ಅಂಟಿ ಚೋಡ ಮಾಡಾಕತ್ತಾಳ.
ಆ ಘಮ ಘಮ ಅನ್ನಕತ್ತೈತಿ ನೋಡ್ರಿ ಕರಿಬೇವು ಫ್ರೆಶ್ ಆಗಿ. ನಮ್ಮ ತಂಗಿ ಈಗ ಹರ್ಕೊಂಬಂದ ಅಲ್ಲೆಲ್ಲ ತೋಟದಾಗೈತೆ ಅಂತೇಳಿ ಮಸ್ತ್ ಘಮ ಘಮ ಅನ್ನಕತ್ತೈತಿ. ಸದ್ಯ
ನೋಡಿದ್ರೆ ಅನ್ನಿಸ್ಬೋದ್ರಿ.
ಹ್ಮ್ ನೋಡಿದ್ರೆ ನಿಮ್ಗೆ ಅನಿಸ್ಬೋದು.
ನೆಟ್ ಹಿಡ್ಕೊಂಡು ಹೋಗಂದ್ರ ನೀರ್ ನಾಳೆಗೇನು ಬರ್ತೈತೆ
ಈ ತರ ಆಗೈತೆ.
ನೋಡ್ರಿ, ಆ ಮಸ್ತ್ ವಾಸನೆ ನೋಡ್ರಿ ಫ್ರೆಂಡ್ಸ್, ಜವಾರಿ ಐತೇನ್ರಿ. ಊರಾಗ ಸೊಲಾಪುರದಾಗ ಒಂದ್ರಕಿನ ಒಂದ್ ಎರಡ್ ಕಡ್ಡಿ ಹೆಚ್ಚಿಗೆ ಇರ್ತಾವ, ಐದ್ ರೂಪಾಯಿ. ಮತ್ತೊಂದ್ ಕಡ್ಡಿ ಕೊಡಂದ್ರ ಜಗಳ ಮಾಡ್ತಾರ ಒಮ್ಮೊಮ್ಮೆ.
ಓ
ನೋಡ್ರಿ,
ಚೋಳ ತಿಂದ್ರು ಊಟನೂ ಉಣ್ಣಲ್ಲ.
ಈಗ ಸೊಲಾಪುರ್ಲಿಂತ ಬೀಗರು ಬಂದಾರೆ ತೋರ್ಸು.
ಅಲ್ಲೆಲ್ಲ ಕುಂತಾರ.
ಆ ಮಗ ಆ ಮಗ ಈ ಮಗ.
ಊಟನ ನಾಳೆ ತಿನ್ರಿ ನೀವು ಮ್ಯಾಗ ಉಳುದಿಲ್ಲ ಈಗ.
ಈಗ ಊಟದ ಹೊತ್ತನಲ್ಲ, ಒಂದನಿ ಚಾ ಮಾಡು.
ಮೊದ್ಲ ಚಾ ಮಾಡ್ಲಿ.
ನೋಡ್ರಿ, ಸೊಲ್ಲಾಪುರ ನಿಂತ್ರ ಬಂದಾರ
ಅಲ್ಲೆಲ್ಲಿ ಇಟ್ರ ಯಾರೋ ಹೊಲದಲ್ಲಿಂದ ಕಳ್ಸಿದ್ರು ಒಂದ್ ಸಾಲು.
ನೋಡ್ರಿ.
ಬಂದಿರ್ತನ ಇಡತನ ಇಲ್ಲ ಕೂತಿದ್ಲು. ನೆಗಡಿ ಬಂದಿತ್ತವ, ಯಾಕ ತಲೆ ನುಸಾಕತ್ತೈತಿ, ಒಂದ್ ತಾಸು ಆಟ ಹಚ್ಚಿನಂತೆ ಆದ್ರಿ ಈಗ.
ಸೊ ಈ ಕಡೆ ಇನ್ನೊಂದ್ ಸ್ವಲ್ಪ ಕೈಯಾಡ್ಸಿ ಸ್ವಲ್ಪ ಬೆಚ್ಚಗ್ ಮಾಡ್ಕೊಳಮ್ರಿ ಚುರ್ಮುರಿನ.
ಭೇಟಿ ಬಿಡುದು.
ಬೆಚ್ಚಗ್ ಮಾಡ್ಕೊಂಡ ಕುರ್ಕುರ್ ಕುರ್ಕುರ್ ಆತಾವ್. ನಾವು ಆಮೇಲೆ ಸಿಗ್ತೀವಿ.
ಎದಕ್ ಹೋಗ್ಯಾರ ಅವ್ರ ಅಲ್ಲಿ?
ಪಿಲ್ಲೆ ಗೊತ್ತಾಗಲ್ಲ, ಈ ಸಂಜೆ ಮಾಡಿ ಗಾಡಿಗಳು ಭಾಳ ಬರ್ತಾವ.
ನೀರ್ ಜಲ್ ಕೊಡ್ಬೇಕು.
ಚಲ್ ಹೋಗ್ಯವ್. ಅವ್ವ, ಎತ್ತುಗಳು ಕೋಳ್ ನೋಡಿದ್ರ ಅಂಜಿಕ್ ಬರ್ತಾ. ಹಾ,
ಮಕ್ಕಳೇ ಒದ್ದು ಬರ್ತಾವ.
ಇವ್ರು ನೋಡ್ರಿ ಸದ್ಯ ಕುರ್ಚಿ ಹಾಕೊಂಡ್ ಹೆಂಗಾರ ಆರಾಮ್ಶಿರ್ ಕೂತಾರ ಇಲ್ಲಿ ರೋಡಿಗೆನೆ.
ಆಂಟಿ ಎತ್ತ.
ಏಸ್ ಕುರ್ಚಿ ಹಾಕ್ಯಾರ ಏನ್ ಸುದ್ದಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಕುರ್ಚಿ ಹಾಕ್ಯಾರ ಈಗ ಇವ್ರ ಅಕ್ಕ ಮನುಷ್ಯರು.
One two three four five.
ಆರಾಮ್ ಶಿರಿ ಆರಾಮ್ ಶಿರಿ ಕೂತಾರ ನೋಡ್ರಿ. ರೋಡ್ ಆಗೈತಿ ನೋಡ್ರಿ. ಲಾಸ್ಟ್ ಟೈಮ್ ಬಂದ ರೋಡ್ ಇದ್ದಿಲ್ಲ, ಈ ಸರಿ ರೋಡ್ ಆಗೈತಿ. ಈ ಹೆಣ್ಮಕ್ಳಿಗೆ ಬಾಂಡೆ ಹೊರಗಿಡ ಅವತ್ತು ತಿಕ್ತೀನಿ ಅಂತ ಹೇಳೀನಿ, ತಾನ ತಿಕ್ಕಾಕತ್ತಾವ ನೋಡ್ರಿ. ನನ್ ಚೂರು ಎಡಿಟಿಂಗ್ ಕೆಲಸ ಇತ್ತು ಇಲ್ಲಿ. ನಮ್ಮ ಅವಂದು ಮೊಬೈಲ್ದಾಗ ನೆಟ್ ಅಂದ್ರೆ ಡಾಟಾ ಕನೆಕ್ಟ್ ಮಾಡೀನಿ ರೀ. ಅವಂದು ಫೈವ್ ಜಿ ಇಲ್ಲಿ ಭಾಳ ಮಸ್ತ್ ಬರತೈತಿ ನೋಡ್ರಿ. ಊರಾಗ ಬಾಗೇವಾಡಿ ಸಮೀಪ ಆಗತ್ತಲ್ಲ, ಫೈವ್ ಜಿ ಜಗ್ತೈತಿ ನೋಡ್ರಿ ಇಲ್ಲಿ. ನಾಲ್ ತೊಡ್ದಾಗ ಅಷ್ಟು ಜಗಲ್ರಿ, ಫೋರ್ ಜಿನ ತೋರಿಸ್ತೈತಿ.
ಚಲೋ ಆಫಿನ.
ಏನು ಹ್ಞೂ
ಬಡ ಬಡ ಅಪ್ಲೋಡ್ ಮಾಡಾಕ ಮತ್ತೆ ಹೊಸ ಹೊಸ ವಿಡಿಯೋ ಮಾಡ್ತಾರ.
ಹೊಸ ವಿಡಿಯೋ ಮಾಡಕ್ಕೆ ಸ್ಟೋರೇಜು ಖಾಲಿ ಆಗುತ್ತಾ, ವಿಡಿಯೋನು ದಿನ ದಿನ ಬಿಡ್ಬೋದು.
ಚೋಟ್ ನೋಡಲ್ಲ ನೀರ್ ತರ.
ನಮ್ಮ ಚೋಟಿ ಮೆಣಸಿನ್ಕಾಯಿ ನೀರು ತರಕತ್ತಾಳ್ರಿ. ಅಬ್ಬಾ ದೊಡ್ಡ ಇರ ಮನ್ಸಕಿ ನೋಡ್ರಿ.
ಆ,
ಬಾಯ್ ಮುಟ್ಕೋತ
ಮಾರಿ ಮಾರಿ ಹಂಗೆ ತೊಳ್ಕೊಳೋದು, ನೀರು ತೊಗೊಂಬರೋದು.
ಆಟೋದಿಂದ ಡೋಬಿ ಕಟ್ಟೋದು.
ಡೋಬಿ ಕಡ್ತಾಕ ವಿಡಿಯೋ ಮಾಡ್ಕೊಂಡ್ ಬಂದಿರಿ ಹೋಗಿ.
ಇಲ್ಲ ಕೊಡ ಮಾಡ್ತೀನಿ.
ಹ್ಮ್ ಚೋಟ್ ಮೆಣಸಿನ್ಕಾಯಿ ಅಲ್ಲ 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 ಅಲ್ಲ
ಬಕೆಟಿಗೆ ಹಾಕಿ.
ನೋಡ್ರಿ ನೀರು ಹಾಕ್ತಾಳೆ ಈಗ. ವಾ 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 ವಾವ್, ಕ್ಯಾ ಬಾತ್ ಹೇ. ಆ ಚೋಟಿ ಈಕಿ ನೋಡಿ, ಈಕಿ ಇಟ್ಟಿಟ್ಟು ಇಟ್ಟಿಟ್ಟು ಬಕೆಟ್ನ ನೀರು ತರಕತ್ತ.
क्या बात है ಅಂದ್ರಿ ಮಮ್ಮಿ ಕಾಯ್ಗ
ಅಲ್ಲೇ ಐತ್ ನೋಡು ಡೋಬಿ ಘಾಟ್ ಕಾಣ್ತಿರ್ಲ.
ಅಮ್ಮ त्याचा अर्थ तर माहिती
ಇಲ್ಲ, ಅದು ರಿಕ್ಷಾ ಅಡ್ಡೆಗೈತಿ,
ಇಲ್ಲ ಮ್ಯಾಗ
अरे
ಗುಮ್ಮಿ ಕಾಣಕತ್ತೈತಲ್ಲ.
ಆಂಟಿ ನಿನ್ನ ಹಡೆ
ಒಂದು ಸಣ್ಣದ್ ಕೂಡ ಮಧ್ಯಾಹ್ನ ಸಿಂಧು ಅವು ಅಲ್ಲೋಡ್ ಪಿಲ್ಯಾನು ತರಕತ್ತನ. ಬಾ ಬಾಬು, ಏಸ್ ಮಂದಿ ಕೆಲಸ ಮಾಡತ್ತಾರ ರತ್ನ.
ಬಕೆಟ್ ಹೆಂಗ್ ಹಿಡ್ದ ನೋಡಲ್ಲ.
ಆ ಈ ಅದೇ ಅಂತೀನಿ.
ಮುಗಿತವ ಅಲ್ಲಿ ಹಿಂಗ ಇಸ್ಕಡೆ ಹತ್ತಿದ ಅವ್ನ ಕೈ ಮಾ
ಇಸ್ಕೋರೆ ಅವ್ವ ಕೂಸು. ಅಯ್ಯೋ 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 ಅಯ್ಯೋ
ಎತ್ಕೆಲೋ ಹೊಸ ಬಕೆಟ್.
ಸಾಕ್ ಬಿಡೆ ಅಪ್ಪ ದಣದಿ.
ಚೋಟಿ ಅವ್ನ ಸರ್ಗಿ ಒಯ್ಯಾಕತ್ತಾಳ.
ಕೊಡ್ಬ ಕೊಡ್ಬೇಡ ಕೊಡ್ಬೇಡ ಈಗ ಒಳ್ಳೆ ಅವ್ರಿಗೆ.
ಅಕ್ಕರ ಫಂಕ್ಷನ್ನಿಗೆ ನೀರ್ ತಗೊಂಬಂದ ಮುಗೀತು.
ಹ್ಞೂ
ಇಲ್ಲಿ ಕುಂದ್ರ.
ಸ್ಟೇಟ್ ರೋಡ್ ಅದ್ ನೋಡ್ರಿ ಇಲ್ಲಿ.
ಹಾ
ಈ ಸ್ಲೂಪ್ ಡೌನ್ದಾಗ ಐತ್ರಿ ಇದು ಜಾಗ, ಇದು ರೋಡ. ಮಳೆ ಗಿಳಿ ಬಂದ್ರು ನೀರೆಲ್ಲ ಡೈರೆಕ್ಟ್ ಚರಂಡಿಗೆ ಹೋಗ್ತಾವ. ಇಲ್ಲೊಂದು ಒಲಿ ನೀರಿನ ಗುಂಡಿಗೆ, ಅಲ್ಲೊಂದು ಒಲಿ ಐತ್ರಿ ನೀರಿನ ಗುಂಡಿಗೆ, ಮುಂಜಾನೆ ಇತ್ತು ಈಗಿಲ್ಲ. ಅಲ್ಲೊಂದು ಒಲಿ ಐತ್ರಿ. ಆ ಸಾಲ್ಕ ಹ್ಞೂ
ಸಾಲ್ಕದ ಗುಂಡ್ಯಾನ್ ತೋರ್ಸ್, ನಮ್ ಗುಂಡ್ಯಾನ್ ತೋರ್ಸ.
ಬಾ. ಇದು ಗೋಡಂಬಿ ಮುತ್ತನ ಮನೆ ಎಲ್ಲೈತಿ?
ಖುಷಿ ಹೊಂಟಲ್ಲ ಅಲ್ಲಿ.
ಹಾಂ, ಬೈಕ್ ನಿಂತೈತ್ಲ ಇದನ ಅಜ್ಜಿ ಕೂತಾಳಲ್ಲ ಒಬ್ರು.
ಆಕೆ ಅದು ಬೇರೆ ಈ ಕಡೆ ಬ್ಯಾರಲ್ ಇಟ್ಟಾರಲ್ಲ.
ಹಾಂ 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 ಗೋಡಂಬಿ ಕಾಕ ಅಂತೇಳಿ ಒಂದು ಚಾನಲ್ ಇತ್ತು ನೋಡ್ರಿ, ವಿಡಿಯೋ ಮಾಡಿ ಹಾಕಿದ್ದೆ.
ಗುಂಡ್ರ ಅಣ್ಣ ಇವಿಡದಾಗ
ಅವ್ರ ಮನೆ ಇಲ್ಲಿ ಪಕ್ಕದೊಳಗೆ ಐತಂತ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ಬ್ಯಾರಲ್ ಕಾಣುತ್ತೆ ನೋಡ್ರಿ ಗ್ರೀನ್ ಕಲರ್. ಆ ಮುತ್ತೆ ಇದ್ರೆ ಎಷ್ಟು ಚಂದ ಆಕಿತ್ತು ನೋಡ್ರಿ, ನಾವು ವಿಡಿಯೋ ಮಾಡ್ಬೋದಾಗಿತ್ತು.
ಈ ಹಾಡ ಆಡ್ತಿದ್ ನೀವು.
ಹೌದಲ್ಲ, ಭಾಳ ಚಂದ ಮಾಡ್ತಿದ್ರು. ಫುಲ್ ಮುಟ್ ಅವ್ರ ವಯಸ್ಸಿಗೆ ಫುಲ್ ಎನರ್ಜಿಯಿಂದ ವಿಡಿಯೋ ಮಾಡ್ತಿದ್ರು ಅವರು. ಎಷ್ಟು ಎಷ್ಟೆಷ್ಟು ಚಂದ ಚಂದ ಹುಡುಗಿಯರು ಕೂಡ ಮಾಡ್ತಿದ್ರು ಮುತ್ತೆ. ವಯಸ್ಸಾದ್ರೂ ಕಲೆ ಅನ್ನೋದು ಮುಖ್ಯ ಐತಿ ನೋಡ್ರಿ. ತಿಕ್ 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 ಬರಬರ ತಿಕ್ ಬರಬರ ತಿಕ್.
ನೋಡ್ರಿ ಫ್ರೆಂಡ್ಸ, ಇದು ದೋಬಿ ಕಟ್ಟ.
ಅದ ಹೋಗಿ ನೀರ್ ತರ್ಸ ನೋಡು.
ನೋಡ್ರಿ
ಅಲ್ಲಿ ಬೀಳು ತರ್ಸ.
ಅಕ್ಕ, ಎರಡು ನಿಮಿಷ ಆಯ್ತು.
ತಣ್ಣೀರ
ಅಕ್ಕ, ಎರಡು ನಿಮಿಷ ಆಯ್ತು
ಪೂರ್ತಿ ಎಲ್ಲ ತೋರ್ಸು, ಊರ್ನೇ ತೋರ್ಸು.
ನೋಡ್ರಿ. ಅಲ್ಲಿ ಹಿಡ್ದ
ಅಲ್ಲಿ ತಕ ಅದ್ರಿ. ಹಾ ಹಾ ನೋಡ್ರಿ, ವಾಪಸ್ ಇದಷ್ಟು ಹೊಲ. ಅಗಳ ವಿಡಿಯೋ ಒಳಗ ಅಲ್ಲಿ ಒಂದು ಹೊಲ ಐತ್ರಿ ತೋರ್ಸಿದ್ದ. ಇದು ಒಂದು ಹೊಲ ರೀ. ಇದೆಲ್ಲ ರೋಡ್ರಿ. ಅದು ಗುಡಿ ರೀ, ಗುಳಿ ಉದ್ಯಾಳ್ರಿ. ಎಷ್ಟ್ ಮ್ಯಾಕ್ ಹೋಗದ್ ನೋಡ್ರಿ ಅದು. ಆಯ್ತು, ಎರಡು ನಿಮಿಷ.
ಫ್ರೆಂಡ್ಸ ನೋಡ್ರಿ, ಚೋಡ ಚಟ್ನಿ ಅದೆಲ್ಲ ಸ್ವಲ್ಪ ಮನೆ ಕೆಲಸ ಮಾಡಿದ್ದಾಯ್ತು ರೀ. ಅದಾದ್ಮ್ಯಾಗ ಎಳ್ಳು ನೋಡ್ರಿ ಫ್ರೆಂಡ್ಸ, ಎಳ್ಳನ್ನು ಪುಡಿ ಮಾಡಿ ಇಡು ಅಂತ ಇದ್ದರು. ಹಾಗಾಗಿ ಮಿಕ್ಸಿ ಮಾಡಿ ಒಂದು ಕವರ್ನೊಳಗೆ ಹಾಕಾಕತ್ತೀನಿ ರೀ. ಹಾಗೆ ಗುರೆಳ್ಳು, ಖಾರೆಳ್ಳು ಗುರೆಳ್ಳು ಅಂತ ಏನು ಕರಿತೀರಿ ನೋಡ್ರಿ, ನೀವೇ ಕಮೆಂಟ್ ಮಾಡಿ ಹೇಳ್ರಿ. ಅವನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಅವನು ಕೂಡ ಮಿಕ್ಸಿ ಮಾಡಿದೆ ನೋಡ್ರಿ. ಅಲ್ಲಿ ನಾವು ಸೃಷ್ಟಿಮಂತ ನೋಡಿಕೊಂಡು ಮನೆಗೆ ಬಂದು ಮತ್ತು ಇಲ್ಲೊಂದು ಓಪ್ನಿಂಗ್ ಕೆಲಸ ಮುಗು ಓಪ್ನಿಂಗ್ದಿತ್ತು, ಅಲ್ಲಿ ಹೋಗಿ ಮತ್ತು ಮನೆಗೆ ಬರೋ ನೀರು ಸ್ವಲ್ಪ ತುಂಬ ಇದು ಅದೆಲ್ಲ ಕೆಲಸ ಮುಗಿಸ್ಕೊಂಡು ನೈಟ್ ನೈಟ ಬಸ್ ಗರ್ದಿ ಒಳಗೆ ಮತ್ತು ಊರಿಗೆ ಬಂದು ಸ್ಟೇ ಮಾಡಿ ಮತ್ತು ನೆಕ್ಸ್ಟ್ ಡೇ ಎಲ್ಲೆಲ್ಲ ಏನೇನು ರೊಟೀನ್ ಇತ್ತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಸ್ವಲ್ಪ ಜನ ಹೆಂಗಪ್ಪ ಅಂದ್ರೆ ಕುಂತ್ಕೊಂಡು ಚಂದ ಕಮೆಂಟ್ ಹಾಕ್ತಿರ್ತಾರೆ, ಎಲ್ಲಿ ಹೋದಲ್ಲಿ ಮಾಡ್ದಲ್ಲಿ ನಮ್ಮ ವಿಡಿಯೋಗಳು ಯಾವ ಥರ ವಿಡಿಯೋ ಹಾಕ್ತಿರ್ತೀವಿ, ನಮ್ಮದು ಲೈಫ್ ಹೆಂಗೈತಿ, ನಾವು ಅಕ್ಕ ತಂಗಿಯರು ಹೆಂಗದೀವಿ, ನಮ್ಮ ಫ್ಯಾಮಿಲಿ ಹೆಂಗೈತಿ, ನಾವು ಎಲ್ಲಿ ಹೋದ್ರೆ ಏನು ಕೆಲಸ ಮಾಡ್ತೀವಿ, ಅದೆಲ್ಲ ನೋಡ್ಲಾರ್ದ ಏನೋ ಕುತ್ಕೊಂಡು ಒಂದು ಕಮೆಂಟ್ ಹಾಕಿರ್ತಾರೆ. ಅದಕ್ಕೆಲ್ಲ ಒಂದೊಂದು ಸರಿ ತಲೆ ಕೆಡ್ಸ್ಕೊಳಕ್ಕೆ ಆಗಂಗಿಲ್ಲ ನೋಡ್ರಿ. ನಾವು ಏನು ಮಾಡಬೇಕು, ನಾವು ಅಕ್ಕ ತಂಗಿಯರು ಹೆಂಗಿರಬೇಕು, ಎಲ್ಲಿ ಹೋದಲ್ಲಿ ಯಾವ ಥರ ನಡ್ಕೋಬೇಕು ಎಲ್ಲನೂ ನಮ್ಗೆ ಗೊತ್ತೈತಿ, ನಾವು ಮಾಡೇ ಮಾಡ್ತೀವಿ. ನಾವು ಮಾಡಿದ ಕಮೆಂಟ್ನ ವಿಡಿಯೋದಾಗ ನೋಡಿ ಕಮೆಂಟ್ ಹಾಕ್ತಾರೆ, ಅವ್ರು ಮಾಡ್ತಾರೋ ಇಲ್ಲೋ, ಯಾರು ಮಂದಿ ಹಚ್ಕೊಂಡಿರ್ತಾರೋ ಬಿಡ್ತಾರೋ ಅವ್ರಿಗೇನೂ ಗೊತ್ತಾಗಂಗಿಲ್ಲ. ಆದ್ರೆ ಅವ್ರು ನಮಗೆ ಕಾಣ್ಸಂಗಿಲ್ಲ ನೋಡ್ರಿ, ಅವ್ರ ಜೀವನ ನಮ್ಗೆ ಕಾಣ್ಸಂಗಿಲ್ಲ. ಹಾಗಾಗಿ ನಾವು ವಿಡಿಯೋ ಮಾಡ್ತಿರ್ತೀವಿ, ನಮ್ಮ ಲಾಗ್ ಐತಿ, ಇದು ನಮ್ಮ ಕೆಲಸ, ಇದು ನಾವು ಮಾಡಬೇಕು, ಇದು ನಾವು ಮಾಡ್ತಿರ್ತೀವಿ. ಸುಮ್ಮನೆ ಕುತ್ಕೊಂಡು ಫ್ರೀ ಇರ್ತೈತಿ ಕಮೆಂಟ್ ಹಾಕೋದು. ಕಮೆಂಟ್ ಹಾಕೋಕ್ಕೇನು ರೊಕ್ಕ ರೂಪಾಯಿ ಬೀಳತ್ತಿರಂಗಿಲ್ಲ, ಹಾಗಾಗಿ ಹಾಕ್ತಿರ್ತಾರೆ. ಅಂಥವಕ್ಕೆಲ್ಲ ನಾನು ಇವಾಗ ಇಗ್ನೋರು ಮಾಡ್ತಾಯಿದ್ದೀನಿ. ಬಟ್ ಕೆಲವೊಂದು ನೋಡಿದ ತಕ್ಷಣ ಬೇಜಾರು ಮಾಮೂಲಿ ಆಗೇ ಆಗ್ತೈತಿ. ನನ್ನ ಜಾಗಿನ ನೀವಿದ್ರೂ ಕೂಡ ಮಾಡ್ಕೊತ ಇರ್ತೀರಿ ಅಂತ ಅನ್ಕೋತೀನಿ. ಇವಾಗ ನೋಡ್ರಿ ನೈಟ ಸ್ವಲ್ಪ ಹುಗ್ಗಿ ಗೋಧಿ ಎಲ್ಲ ಮಮ್ಮಿ ಹಸನ್ ಮಾಡಿದರು.
ಹಾ ನೋಡ್ರಿ ಈ ಕಡಿನು.
ಚಲೋ ಮಾಡಿರಿ.
ಹಾ
ನಮ್ಮ ತಂಗಿ ಬಿಸಿ ಬಿಸಿ ಚಪಾತಿ ಮಾಡತ್ತಾಳ್ರಿ ಆ ಕಡೆ. ನಾನೀಗ ಸಾರು ಒಗ್ಗರಣೆ ಹಾಕಿ ಅಳಗಾಡ್ಸಕತ್ತೀನಿ ನೋಡ್ರಿ. ಅಲ್ಲಾಡ್ಸು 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 ಅಂತೇಳಿ ಟಮಾಟೆ ಹಾಕಿ ಅಲ್ಲಾಡ್ಸಕತ್ತೀನಿ ಫ್ರೆಂಡ್ಸ್. ಏ ಅವ್ವ, ಟಮಾಟೆ ಹಾಕಿದ್ಮ್ಯಾಗ ಸ್ವಲ್ಪ ಉಪ್ಪು ಹಾಕಿದ್ರ ಲಗುಟ್ ಮೆತ್ತಗಾತಾವು. ಟಮಾಟಿ ಸಾರ್ ಮಾಡತ್ತಿ ನೋಡ್ರಿ. ಈ ಕಡೆ ಗೊಯ್ಯನ ಪ್ಯಾನ್ ಚಾಲು ಆಗೈತಿ, ಆ ಕಡೆ ಟಿವಿ ಚಾಲು ಆಗೈತಿ. ಇಲ್ಲಿ ನಮ್ಮ ಮಾವ ಹೋದ್ಯಾರ ಇಬ್ರು ಒಂದ್ ಸೌನ್ ಮಾತಾಡಕತ್ತಾರ.
ಈ ಕಡೆ ಅಡಿಗೆ ಮಾಡುದು, ಈ ಕಡೆ ಒಂದ್ ಸೌನ ಅಡಿಗೆ ಆವಾಜ್ ಬರಾಕತ್ತೈತಿ.
ಅಡ್ಗೆ ಆವಾಜ್ ಬರತೈತಿ, ಎಲ್ಲ ಮಿಕ್ಸ್. ನಿಮ್ಗ ಇದು ದಾನಿ ಚೆನ್ನಾಗಿ ಕಳ್ಸಿತ್ತು ಅಂದ್ರ ನಾನು ಹಂಗೆ ಇಡ್ತೀನಿ, ಇಲ್ಲಿಕಂದ್ರ ವಯಸ್ಸವ್ರು ಕೊಡ್ತೀನಿ ರೀ. ಏನ್ ಮಾಡಕ್ಕಾಗಲ್ಲ ಫ್ರೆಂಡ್ಸ್. ಈ ಕೈಯ ಬಳಿ ಐತಿ, ಈ ಕೈಯ ಬಳಿ ಇಲ್ಲ. ಸ್ವಲ್ಪ ಅಗಳೇ ಮೆಹಂದಿ ಹಚ್ಕೊಂಡಕತ್ತೀನಿ ಅಂತೇಳಿ ಬಳಿ ತೆಗದೆ. ಈಗ ನಮ್ಮ ಮನ್ಯಾಗ ಟಮಾಟಿ ಸಾರ್ ನಡ್ದೈತಿ. ರತ್ನ ಏನಾಗ ಉದ್ರ ಬ್ಯಾಳಿ ಪಲ್ಯ ಮಾಡ್ಯಾಳ. ಮತ್ತ ಮಧ್ಯಾಹ್ನದು ಯಾವ್ದ ಬ್ಯಾಳೆ, ಚೆನ್ನಾಗಿ ಬ್ಯಾಳಿ, ಚೆನ್ನಾಗಿ ಕಾಳಿನ ಪಲ್ಯ ಐತಿ. ಈ ದೊಡ್ಡಮ್ಮ ಬರತ್ನ್ಯಾಗ ಏನೈತಿ, ಆ ಆ ಉಸುಳಿ ಕಾಳಿನ ಪಲ್ಯ ತಗೊಂಬಂದಾರ.
ಉಪ್ಪಣೆ
ಎಲ್ಲ ಪಲ್ಯ ರಗಡೆ ಐತ್ರಿ. ಮತ್ತ ಸ್ವಲ್ಪ ಅನ್ನ ಜೊತೆಗೆ ತಿಳಿ ಸಾರ್ ಬೇಕಲ್ಲ, ಅದಕ್ಕೀಗ ಸಾರ್ ಮಾಡಕತ್ತೀನಿ ನೋಡ್ರಿ. ಈಗ ಸಾರ್ ಮಾಡಿ ತಳಗಿಟ್ಟ ಮ್ಯಾಗ ಅನ್ನಕ್ಕೆ ಕುಕ್ಕರ್ನ್ಯಾಗ ಅಕ್ಕಿ ತೊಳೆದಿಟ್ಟ ರತ್ನ. ಕುಕ್ಕರ್ ಹಚ್ಬಿಟ್ರ ಚಪಾತಿ ಉಣೋಷ್ಟೊತ್ತಿಗೆನೆ ಅನ್ನ ಆಗ್ಬಿಡ್ತೈತ್ರಿ. ಆ ಕಡೆ ಬಟನ್ ಆ ಕಡೆ ಐತಿ, ನಾ ಈ ಕಡೆ ಕೂತೀನಿ ಈಗ, ಅಲ್ಲಿ ಇಬ್ರಿಗೆ ಏನಾಗಲ್ಲ ಅಂತೇಳಿ.
ಕಣ್ಣ ಮುಚ್ಚಾಕತ್ತಾವ, ನಿದ್ದೆ ಬರಾಕತ್ತೈತಿ.
ಕರೇನೆ ನಿನ್ಗೆ ಬರತೈತಿ ನಿದ್ದಿ?
ಹ್ಮ್ ಹಿಂಗ್ ಹಿಂಗ್ ಮಾಡಂಗಾಗ ಆ ದೊಡ್ಡವ.
ನಂಗೂ ನಿದ್ದೆ ಬರತೈತಿ. ಶಿವಪ್ಪರು ಉಣ್ಣಾಕ್ ಬರಂಗಿಲ್ಲ, ಹ್ಞೂ ಅಂತ ಏನಾರ ಮಾಡಿಡ್ಬೇಡ. ಈಗ ಮನೇಲಿ ಯಾವ್ದು ತಿನ್ನಂಗಿಲ್ಲ, ಅಲ್ಲಿ ಉಪ್ಪಿಟ್ಟು ಮಾಡ್ತಾರ.
ಹಾ. ಹ್ಮ್ ಹ್ಮ್
ಓಕೆ ಫ್ರೆಂಡ್,
ಅಲ್ಲ, ಚಂದಾಗ ಮಾಡ್ದಾಗ ಗಂಡ್ಮಕ್ಳು ಉಣಾಕ್ ಬರಲ್ಲ. ಅವು ಏನಾರ ಇದು ಉಂತಾರ ಬಿಡಂದ ಮುದ್ದಂ ಬರ್ತಾರ.
ಎಲ್ಲಿದ್ರು ಬರಂಗಿಲ್ಲ ಈಗ, ನಾ ಅದಕ್ಕ ಹೇಳಕತ್ತೀನಲ್ಲ. ಬರ್ತಾನಂತ ಉಣ್ಣಕ್ಕೆ.
ಬಂದ್ರ ಯಾರ ಅವ್ರ ದೋಸ್ತ್ ಗೀಸ್ತ್ ಯಾರ ಒಬ್ರು ಇಬ್ರು ಬಂದ್ರ ಬರ್ಲಾಕ್ ಬಿಡ್ರಿ. ಸೊ ಫಂಕ್ಷನ್ ಐತಂತೇಳಿ ಸ್ವಲ್ಪ ಅಡಿಗೆ ಇರಬೇಕ್ರಿ, ಯಾರ ಬರ್ತಾರ ಹೋತಾರಲ್ಲ. ನಾಳೆ ಫಂಕ್ಷನ್ ಐತಿ, ಈಕಿನ್ ಗಂಡನ್ ದೋಸ್ತ್ರ ಕಂಡಾಪಟ್ಟಿ ಮಂದಿ ಕೂಡ್ಯಾರ.
ನಾಳೆ ನೋಡಕತ್ತೀನಿ.
ಉಪ್ಪಿಟ್ಟಿಗನೆ ಹದಿನೈದು ಕಿಲೋ ರವಾ ತಂದಾರ್ರಿ. ಬರೇ ಉಪ್ಪಿಟ್ಟಿಗೆ ಓಡಾಡೋರಿಗೆ ಹದಿನೈದು ಕಿಲೋ ರವಾ ತಂದಾರ ಈಗ ಅದ್ರದ್ದು ಉಪ್ಪಿಟ್ಟು.
ಓಡಾಡ
ಯವ್ವಾ, ನಾಳೆ ಮದ್ವೆ ಆಗಿದ್ವಿ ಏನೇನ್ ಮಾಡ್ತಾರೋ, ಹೆಂಗ್ ಹೆಂಗ್ ಮಾಡ್ತಾರೋ, ಅಯ್ಯಯ್ಯೋ.
ಮದ್ವಿ ನಾವ್ಯಾಕೆ ಹೊತ್ಕೊಳ್ಳು, ಗಂಡ ಮೇಲೆ ಎಲ್ಲರ ಕಡೆ ಇರ್ತದ.
ಅಂದ್ರೂನು ಮತ್ ಕೆಲ್ಸ ಇದ್ದೇ ಇರ್ತಾವಲ್ಲ ಮದಿದದು.
ಒಗ್ಗರಣೆ ಆಯ್ತಲ್ಲ ಆಂಟಿ?
ಹಾ,
ಒಗ್ಗರಣೆ ಆಯ್ತಲ್ಲ?
ಒಗ್ಗರಣೆ ಆಗೈತವ, ಸ್ವಲ್ಪ ಕುದಿಲಿ, ಆಮೇಲೆ ಸ್ವಲ್ಪ ನೀರ್ ಹಾಕ್ಬಿಡಮ್ಮ. ತಂಗುಳ್ ರೊಟ್ಟಿ ಪುಂಡಿ ಪಲ್ಯ ತಿನ್ನುವಾಗ ಚಲೋ ಆಯಿತು, ಅನ್ನ ಉಂಡು ಈಗ ಬಿ ಪಿ ಶುಗರ್ ಹೆಚ್ಚಾಗೈತಿ ಅಂತೇಳಿ ರೊಟ್ಟಿ ಮಾಡ್ಸಾಡ್ರಿ ನಮ್ ತಂಗಿ. ಕಡಕ್ ರೊಟ್ಟಿ ಅದಾವು.
ಅಲ್ಲಿ ಅದಾವ್ರಿ ಕಟಕ್.
ಫಂಕ್ಷನ್ದಾಗ ಅಡ್ಗೆ ಮಾಡೋದು ಆಗಲ್ಲ ಅಂತೇಳಿ ರೊಟ್ಟಿ ಮಾಡ್ಸಿದಿರ್ತಾರ. ಈಗ ಬಾಳ ಜನ ಇಲ್ಲ, ಅಡ್ವಾನ್ಸ್ ಬರೋರ್ ಎಲ್ಲಾರು ನಾಳೆಗೆ ಬರೋರ್ ಅದಾರ. ಅಡ್ವಾನ್ಸ್ ಬರಕ್ ಆಗ್ಲಿಲ್ಲ, ಎಲ್ಲಾ ಫಂಕ್ಷನ್ಗಳು ಎದಿ ಮ್ಯಾಗ ಆಗ್ಬಿಟ್ಟಾವು. ಅದಕ್ಕಂತೇಳಿ ಇವತ್ತ ಬರೋರು, ನಿನ್ನೆ ಇವತ್ತ ಬರೋರು ನಾಳೆಗೆ ಎಲ್ಲಾರು ಹಾಜರಾಗ್ತಾರ. ಹಂಗಾಗಿ ನಾವ ಇಸ್ ಮಂದಿ ಅದೀವಿ ಅಂತೇಳಿ ಚಪಾತಿ ಮಾಡತೈತ್ ನೋಡ್ರಿ, ಬಿಸಿ ಬಿಸಿ ಚಪಾತಿ. ಇಲ್ಲಿಕ್ ರೊಟ್ಟಿ ಮ್ಯಾಗೆ ಮುಗಿಸ್ಬಿಡ್ತಾರ್ರಿ, ಏಸ್ ಮಂದಿ ಯಾಕೆ ಬರ್ಲಾಕ ಹೌದಿಲ್ಲವ?
ನಾಳೆಗೆ ನಮ್ಮ ಮನೆ ಫಂಕ್ಷನ್.
ಭಾಳ ಬೀಗರು ಬೀಜರು ಬಂದ್ರೆ ಚಪಾತಿ ಗೋಜ್ ಇಡಕ್ ಹೋಗಲ್ರಿ ನಮ್ ಕಡೆಗ, ರೊಟ್ಟಿ ಮಾಡ್ಸಿರ್ತಾರ.
ಮತ್ತೆ ಅದಕ್ಕೆ ಮಾಡಿಸಿರ್ತಾರ, ಅದಕ್ಕೆ ರೊಟ್ಟಿ ಮಾಡಿಸಿರ್ತಾರ.
ಬಂದ್ ಅಡ್ಡ ಬೀಗರಿಗೆ ಅದಕ್ಕಂತಾನೆ ರೊಟ್ಟಿ ಮಾಡ್ಸಿರ್ತಾರ. ರೊಟ್ಟಿ ಇಲ್ಲಿಕ್ ಬಾನ ಚಟ್ನಿ ಮೊಸರು, ಇಲ್ಲಿಕ್ ಯಾವ್ದಾರ ಕಾಳು ಪಲ್ಯ, ಅನ್ನ ಸಾರು, ಇದೆಲ್ಲ ಮಾ ಕಟ್ಟಿ ರೊಟ್ಟಿ ಅನ್ನ ಸಾರು ಇಷ್ಟ ನೋಡ್ರಿ.
ಮೊಸರ ಹಿಂಡಿ ಕಾಳು ಪಲ್ಯ ಕಟ್ಟಿ ರೊಟ್ಟಿ ಅನ್ನ ಸಾರು.
ನಿಮ್ ಕಡೆಗೆ ಹೆಂಗ ಫಂಕ್ಷನ್ ಇದ್ದಾಗ ಕಮೆಂಟ್ ಮಾಡಿ ಹೇಳ್ರಿ. ಈಗ ನೆಲ ಸಿಕ್ಕರೆ ಸಾಕ್ ಅನ್ನಂಗ ಆಗ್ಬಿಟ್ಟೈತಿ ನೋಡ್ರಿ.
ಬಾಯ್.
ಕರೇನೆ ಫಂಕ್ಷನ್ ಅವತಾರನೇ ಹಂಗ ಆಗ್ಬಿಡುತ್ತ. ದಿನ ಎಷ್ಟಕ್ಕೊಂದು ಕೆಲಸ ಮಾಡ್ರಿ ಏನ್ ಅನ್ಸಲ್ಲ, ಅದು ಫಂಕ್ಷನ್ ಅನ್ನೋದೊಂದು ಬರ್ತೈತ್ ನೋಡ್ರಿ. ಹುರುಪ ಅಬ್ರ ಆಗುತ್ತ ಇಲ್ಲ, ಈ ಟೈಮಿಗೆ ಅದು ಮಾಡ್ಬೇಕು, ಅವ್ರು ಬರ್ಬೇಕು, ರೊಕ್ಕಿದ ಪ್ರೆಷರ್, ಮಾಡೋದು ಟೆನ್ಷನ್, ಫಂಕ್ಷನ್ ಹೆಂಗಾಗುತ್ತ ಅನ್ನೋದೊಂದು ವಿಚಾರ, ಇದೆಲ್ಲಾನು ಕೂಡಿ ಮೆಂಟಲಿ ಫಿಸಿಕಲಿ ತ್ರಾ ಇದಾಗ್ಬಿಡ್ತೈತಿ. ಹಂಗಾಗಿ ಸುಸ್ತಾಗ್ಬಿಡ್ತೀವಿ. ಲೈಕ್ ಮಾಡ್ರಿ, ಮತ್ತೆ ಸಿಗ್ತೀವಿ.
ನಾ ಮಾಡೋದೇನು ಸಡಿ ಮೂರತನ ಎರಡು ಸಡಿ ಹುಗಿತನ ಮಾಡೇವಿ ನಾವು. ಒಟ್ಟ ಹಿಂಗೆ ದೊಡ್ಡ ಹಿಂಗೆ ಪುಟ್ಟಿ ತಗೋ, ಆ ಪುಟ್ಟಾಗ ಓಸಿ ಹಿಂಗೆ ಹಿಂಗೆ ಹಸನ್ ಮಾಡೋದು ಬರುತ್ತೆ ಅಲ್ಲ, ಬರೀ ಒಳ್ಳೆಣ್ಣೆ ಸೋರ್ ಬಿಡು, ಬಟ್ಲ ಮ್ಯಾಲೆ ಒಂದು ಒಳ್ಳೆಣ್ಣೆ ಸೋ ಹಾಕ್ಬಿಡು.
ಏನಿಲ್ಲವ, ನಾವು
ಒಳ್ಳೆಣ್ಣೆ ಹಾಕಿದ್ರ ಉಕ್ಕಂಗಿಲ್ಲ.
ಕಾಂಗಲ್ ಅಂತೇಳಿ ಒಳ್ಳೆಣ್ಣೆ ಹಾಕ್ತಾರೆ.
ಇಲ್ಲ, ಒಟ್ಟು ಸಬರ್ ಮ್ಯಾಲ ಒಟ್ಟು ಎಲ್ಲ ಮ್ಯಾಲ ಕೂತು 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 ಒಟ್ಟು ಕಡೆಗೆ ಬಂದ್ಬಿಡ್ತದ.
ಏನಮ್ಮ, ಹಂದಿ ಜೊತೆ ಹಿಂದಿ ಹೀರೋಯಿನ್ ಬರ್ತಾವಳೆ?
ಒಟ್ಟ ಇದ್ರೊಳಗೆ ತೊಳೆದಿಲ್ಲ ಅದು.
ಹಾ. ತಡೆ, ಅಣ್ಣನ್ ನೋಡ್ಬೇಕಿತ್ತು.
ಈ ಮತ್ತ ಅವ ಈ ದೊಡ್ಡ ಮಾಡಕ್ಕಾಗಿ ಏನಂದ್ರ ನಾವು.
ಇನ್ನೇ ಮಾತಾಡತ್ತಿದ್ರು ನೋಡ್ರಿ, ಅವರು ನಮ್ಮ ತಂಗಿಯವರ ಅತ್ತೆ ಆಗಬೇಕು, ಮತ್ತು ಇನ್ನೊಬ್ಬರು ನಮ್ಮ ದೊಡ್ಡಮ್ಮರ ಆಗಬೇಕು. ನೀವು ನೋಡಿರ್ತೀರಿ. ದೊಡ್ಡಮ್ಮರು ನಮ್ಗೆ ಹೆಂಗೆ ಸಂಬಂಧ ಅಂದ್ರೆ, ನಮ್ಮ ತಂಗಿನ ಏನು ಕೊಟ್ಟಿವಿ ನೋಡ್ರಿ, ನಮ್ಮ ರತ್ನನ ಯಜಮಾನ್ರ ಏನದಾರಲ್ಲ, ನಮ್ಮ ರತ್ನಾರ ಯಜಮಾನ್ರ ಸೋದರ ಅತ್ತೆ ನೋಡ್ರಿ ಅವ್ರು, ಲಕ್ಷ್ಮೀ ದೊಡ್ಡಮ್ಮ ಅಂತೇಳಿ. ಅವ್ರು ಸೊಲ್ಲಾಪುರದಾಗ ಇರ್ತಾರೆ. ಅವರಿಂದನೇ ನಮ್ಮದು ಮದುವೆ ಆಗಿದ್ದು, ಅವರೇ ನನ್ನನ್ನು ತೋರಿಸಿದ್ದು ಮದುವೆ ಮಾಡಿದ್ದು ಅಂತಲೇ ಹೇಳ್ಬೋದು ನೋಡ್ರಿ. ನನಗಿಂತ ಮುಂಚೆಕ ನಮ್ಮ ತಂಗಿದೇ ಮದುವೆ ಆಗಿದ್ದು. ಆಮೇಲೆ ಇವರು ರಿಲೇಷನ್ನಿಂದ ತೋರಿಸಿ ನನ್ನ ಮದುವೆ ಮಾಡಿದ್ದು ನೋಡ್ರಿ. ಇವ್ರೇನೀಗ ಊಟ ಮಾಡತ್ತಾರಲ್ಲ, ಇವರೇ ಲಕ್ಷ್ಮೀ ದೊಡ್ಡಮ್ಮ ಅಂತೇಳಿ ಸೊಲ್ಲಾಪುರದಾಗ ಇರ್ತಾರೆ. ನೀವು ಕೂಡ ನೋಡಿರ್ತೀರಿ ಬ್ಲಾಗ್ದೊಳಗದೆಲ್ಲ. ಇಲ್ಲೇನು ಕೆಳಗಡೆ ಹಿಂಗೆ ಕುಂತಿದ್ದಾರೆ ನೋಡ್ರಿ, ಅವರು ನಮ್ಮ ತಂಗಿಯರ ಅತ್ತಿ ನೋಡ್ರಿ. ಊಟಕ್ಕೆ ಎಲ್ಲ ಮಸ್ತ್ ವೆರೈಟಿ ಅಡುಗೆನೇ ಇತ್ತಂತಲೇ ಹೇಳ್ಬೋದು. ಮೊಸರು ಸದ್ಯಕ್ಕೆ ಊಟ ಮಾಡ್ಕೊತ ಕುಂತೀವಿ. ಮಕ್ಕಳು ಮುಕ್ಕೊಂಬಿಟ್ರೆ ನಮಗೂ ಸುಸ್ತಂದ್ರೆ ಸುಸ್ತಾಗ್ಬಿಟ್ಟೈತಿ. ಇವತ್ತಿನ ಊಟಕ್ಕೆ ಏನಪ್ಪ ಅಂತೇಳಿ ನಾನು ಹಂಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸೊ ಖಂಡಿತ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿರಿ. ಎಲ್ಲರೂ ಕುಂತು ಊಟ ಮಾಡತ್ತಿದ್ರು ನೋಡ್ರಿ. ಇವಾಗ ಊಟಕ್ಕೆ ಬಿಸಿ ಚಪಾತಿ, ಚಟ್ನಿ, ಮೊಸರು. ನಮ್ಮ ದೊಡ್ಡಮ್ಮ ಸೊಲ್ಲಾಪುರದಿಂದ ಬರಾಗ ಮಡ್ಕೆ ಕಾಳು ಪಲ್ಯ ಮಾಡಿದರು. ನಮ್ಮ ತಂಗಿ ಉದ್ರಿ ಪ ಉದ್ರಿಬೇಳೆ ಪಲ್ಯ ಮಾಡಿದ್ಲು. ಹಾಗೆ ಇದು ಚೆನ್ನಾಗಿ ಬ್ಯಾಳೆ, ಚೆನ್ನಾಗಿ ಕಾಳು ರೀ, ಬ್ಯಾಳೆ ಎಲ್ಲ ಪಲ್ಯ ಎಲ್ಲ ಸೇರಿಸಿ ಊಟ ಅಂತೂ ಮಸ್ತ್ ರುಚಿಯಾಗಿತ್ತು ಅಂತ ಹೇಳ್ಬೋದು. ನಮ್ಮ ಉತ್ತರ ಕರ್ನಾಟಕ ಪಕ್ಕ ನಾಟಿ ಸ್ಟೈಲ್ ಊಟ ಅಂತಲೇ ಹೇಳ್ಬೋದು ನೋಡ್ರಿ. ಮಸ್ತ್ ರೊಟ್ಟಿನೂ ಇದ್ದವು. ಸೊ ಯಾರ್ಯಾರಿಗೆ ಏನೇನು ಬೇಕು ಅದನ್ನೆಲ್ಲನೂ ಕೂಡ ಊಟ ಮಾಡಿದ್ವಿ. ಮ್ಯಾಗ ಬಿಸಿ ಅನ್ನ ಮತ್ತು ಟೊಮೆಟೊ ಸಾರು, ಮಸ್ತ್ ಅಂದ್ರೆ ಮಸ್ತ್ ಊಟ ಇತ್ತಂತನೇ ಹೇಳ್ಬೋದು ನೋಡ್ರಿ. ಈ ಥರದ್ದು ಊಟ ಯಾರೆಲ್ಲ ಇಷ್ಟಪಡ್ತೀರಿ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಈ ಥರ ನೋಡ್ರಿ, ನಾನು ಅವಾಗ ಊಟ ಅಷ್ಟು ಸುಸ್ತಾಗ್ಬಿಟ್ಟಿತ್ತು, ಸುಮ್ ಜಾಸ್ತಿ ಊಟ ಮಾಡಿದ್ನೋ ಬಿಟ್ನೋ. ಬಟ್ ಒಳ್ಳೆ ಈ ವಿಡಿಯೋ ಎಡಿಟಿಂಗ್ ಮಾಡತ್ನಾಗ ಅನ್ಸಕತ್ತೈತಿ, ಇನ್ನೂ ಮತ್ತೆ ಈಗ ಇದೇ ಥರ ಮಾಡ್ಕೊಂಡು ಉಣ್ಬೇಕಂತ ಅನ್ಸಕತ್ತಿ ಬಿಟ್ಟೈತೆ ನೋಡ್ರಿ. ಸೊ ಯಾರಿಗೆಲ್ಲ ಈ ಥರದ್ದು ಊಟ ಇಷ್ಟ ಆಗುತ್ತಾ ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ.
ನಿಮ್ಮ ತೋರ್ಸಿ ಯಾರಿಗಾರ?
ಎಲ್ಲರೂ ಊಟ ಅದೆಲ್ಲ ಮಾಡಾದ್ಮ್ಯಾಗ ಮತ್ತು ತಂಗಿ ನಾನು ಸೇರಿಕೊಂಡು ಈ ಸದ್ಯಕ್ಕೆ ನಾಳೆ ಫಂಕ್ಷನ್ ನೋಡ್ರಿ, ಹಾಗಾಗಿ ಬಟ್ಟೆ ತೊಗೊಂಬಂದಿದ್ದಳ್ರಿ. ಈ ಥರದ್ದು ಬಟ್ಟೆಗಳು ಸಟ್ಟ ತೊಗೊಂಬಂದ್ಬಿಟ್ಟಿದ್ಲು ಆಕಿ. ಯಾಕಂದ್ರೆ ಎಲ್ಲ ಅಕ್ಕ ತಂಗಿಯರಿಗೆ ಅವ್ರಿಗೇನೋ ಕೂಡ ನಾದಿಂದೇ ರೀ, ಅಂದ್ರೆ ಅವರು ಅಣ್ಣ ತಮ್ಮರ ಬಡ್ಡಿ ಒಳಗೆ ಇರ್ತಾರೆ ನೋಡ್ರಿ ಹೆಣ್ಮಕ್ಳು, ಅವ್ರಿಗೆ ತೊಂದರೆ ಆಯ್ತು ಅಂತೇಳಿ.
ಸುಮ್ಮ ಆತ ನಿನಗೆ ಯಾಕೆ ಬೇಕದಕ್ಕ ನೋಡಿ ನಿನಗೇನು ನೋಡೋದಿತ್ತು ತೋರಿಸಿ ಮುಗೀತು, ಮತ್ತೆ ಎದಕ್ ಬೇಕು ನಿನಗೆ?
ಮತ್ತು ಅವಾಗ ಮತ್ತು ಗೆಸ್ಟ್ಗಳಿಗೆ ಅಂತೇಳಿ ಕೆಸಿ ಸೀರೆಗಳು ತೊಗೊಂಬಂದಾಳ ನೋಡ್ರಿ.
ಜಗಳ ತಕೋಬೇಕಂದೆ ಎಲ್ಲರೂ ಹಾಕಿ ಎಲ್ಲರ ಜೊತೆಗೆ.
ಈ ಥರದ್ದು ಚೆನ್ನಾಗಿದಾವೆ ನೋಡ್ರಿ ಫ್ರೆಂಡ್ಸ್, ಎಲ್ಲ ಒಂದೇ ಸಟ್ಟನ ತೊಗೊಂಬಂದ್ಬಿಟ್ಟಿದ್ಲು. ಮತ್ತು ಸೀರೆ ಬೇರೆ, ಟವಲು, ಟೋಪಿ, ಬ್ಲೌಸ್ ಪೀಸ ಎಲ್ಲ ಸಪ್ರೇಟ್ ಸಪ್ರೇಟ ತೊಗೊಂಡು ಬಂದಿದ್ಲು ಆಕಿ.
ಆತ ನೀ ವಾಟ್ಸಪ್ನಾಗ ಹೋಗಿ ಇಮೇಜ್ ಅವೆಲ್ಲ ಡಿಲೀಟ್ ಮಾಡೋದ ನಾ ಅದಕ್ಕ ಮಾಡಿದ್ದೆ.
ಎಲ್ಲ ಸಟ್ಟ ಖರೀದಿನೇ ಮಾಡಿದ್ಲು.
ನಿನಗೆ ತೋರ್ ನಿನಗೆ ನೋಡೋದಿತ್ತು ತೋರ್ಸಿದ್ದೆ, ಮುಗೀತು.
ಮತ್ತು ಅವೆಲ್ಲ ಸಿಂಗಲ್ ಸಿಂಗಲ್ ಇದ್ದು ನೋಡ್ರಿ, ಈ ಥರ ಪ್ಯಾಕಿಂಗ್ದೊಳಗೆ ಇದ್ದವು ಅವು. ಹಂಗಾಗಿ ಅದ್ರೊಳಗೆ ಈಗ ಆಯರಿ ಮಾಡ್ಬೇಕಂದ್ರೆ ಸೀರೆ ಜಂಪರ ಬೇರೆ ಬೇರೆ ತೊಗೊಳೋದು ಕೊಡೋದು ಆತಿರಂಗಿಲ್ಲಲ್ಲ, ಅವನ್ನೆಲ್ಲ ಜೋಡಿಸಿ ಇಟ್ರಾಯ್ತು ಅಂತೇಳಿ ಅದು ಕವರನ್ನು ಕೂಡ ತೊಗೊಂಬಂದಾಳ ನೋಡ್ರಿ ತಂಗಿ.
ಆಗ ಸರಿ ನಾವು ಕಲಾಸಿದ್ ಅವ್ನ ಕಲಾಸಿ ಕುಂದ್ರ ನಡಿ ಕುಂದ್ರ. ಯಾಕೊಂದ
ಆಕಿನೂ ಜಾಣೆ ಅದಾಳ್ರಿ ನಮ್ಮ ತಂಗಿನೂ ಕೂಡ. ಸಂಸಾರದೊಳಗೆ ಯಾರೇ ನಾವು ಉಸ್ರು ನಾಲ್ಕು ಮಂದಿ ಅಕ್ಕ ತಂಗಿಯರು ಹಂಗೆ ಅದೇವಿ ನೋಡ್ರಿ. ಒಬ್ರಿಗೊಬ್ರು ಎಲ್ಲ ಹೇಳೋದು ಕೇಳೋದು ಹೆಲ್ಪ್ ಮಾಡ್ತಿರ್ತೀವಿ. ಈಗೆಲ್ಲ ಜೋಡಿಸಿಡ್ತೀವಿ
ನೀರಾಗ ಅನ್ನ ಬಿಟ್ಟೆ.
ನೋಡ್ರಿ. ಈ ಥರದ್ದೆಲ್ಲ ಅಷ್ಟು ಖರೀದಿ ಮಾಡಿದ್ಲಲ್ಲ, ಅದಕ್ಕೆ ಒಂದೊಂದು ಸೀರೆಯೊಳಗೆ
ಇದ್ರಾಗ ನೀರಾಗ ಹಾಕೊಂಡೆ ಎಲ್ಲ ಅನ್ನ ಅನ್ನ ಬಂತು.
ಸೀರೆ, ಜಂಪಾರ, ಟವಲ, ಟೋಪಿ ಇವನ್ನೆಲ್ಲನೂ ಕೂಡ ಪ್ಯಾಕ್ ಏನೈತೆ ನೋಡ್ರಿ ಅದ್ರ ಜೊತೆಗೆ ಇಟ್ಟು, ಅದಾದ್ಮ್ಯಾಗ ಮತ್ತು ಅದು ಇನ್ನೊಂದು ಕವರ್ ಏನು ತೊಗೊಂಬಂದಿದ್ಲು ನೋಡ್ರಿ. ಈಗ ಇದೇ ಥರ ಕೊಟ್ರೆ ಒಯ್ಯರ್ಗು ಅನುಕೂಲ ಆಗಂಗಿಲ್ಲ, ಅದಕ್ಕಂತೇಳಿ ಇದಕ್ಕೆ ಈ ಥರ ಪ್ಯಾಕ್ ಮಾಡಿ ಮತ್ತು ಒಳ್ಳೆ ಕವರ್ನೊಳಗನೆ
ನೋಡಿ ನಮ್ಮ ಲೈಟ್ ನೋಡಿ ಎಟ್ಟೋಗತ್ತಾನೆ ಯಾಕನ.
ಹಾಕಿ ಇಟ್ಬಿಟ್ವಿ. ಮೊದಲೆಲ್ಲ ಹೊಂದಿಸ್ಕೊಂಡು ಹೊಂದಿಸ್ಕೊಂಡು ಇಟ್ಟು ಆಮೇಲೆ ಕ್ಯಾರಿ ಬ್ಯಾಗ್ದೊಳಗೆ ಹಾಕಿದ್ವಿ ನೋಡ್ರಿ. ಮತ್ತು ಮಿಸ್ ಆಗ್ಬಾರ್ದಲ್ಲ ಟವಲರ, ಟೋಪರ, ಬ್ಲೌಸ್ ಪೀಸ ಅಂತೇಳಿ. ಓಕೆ ಫ್ರೆಂಡ್ಸ, ನೆಕ್ಸ್ಟ್ ವ್ಲಾಗ್ದೊಳಗೆ ಯಾರೆಲ್ಲ ಕ್ಯೂರಿಯಾಸಿಟಿಯಿಂದ ಕಾಯ್ತೀರಿ ವೇಟ್ ಮಾಡಿರಿ. ಎಲ್ರಿಗೂ ಬಾಯ್.